ಮತ್ತೆ ಈಗ ಯಾರ ಮನ್ಯಾಗ ಅದಿ ಈಗ?
ಇದು ಪಡೆಯಪ್ಪರ್ದಾಗ.
ಹಾ, ಯಾ ಹಿಡಿ.
ಅವ್ರ್ದ ಮತ್ತ ಹೇಳ್ರಿ.
ಯಾರ ಮನೆಗೆ ಹೊಕ್ಕಿ ಈಗ?
ಪಡೆಯಪ್ಪರ ಮನೆಗೆ ಹೋಗುದು.
ಈಗ ಎಲ್ಲಿದಿ ಮತ್ತೆ? ಇಲ್ಲೇ ಅದಿಲ್ಲ ಪಡ್ಯಾಪನ ಮನ್ಯಾಗ?
ಪಡೆಯಪ್ಪನ ಮನ್ಯಾಗ ಕುಂತೀವನ.
ಹ್ಞೂ, ಮತ್ತ ಎಲ್ಲಿದಿ ಅಂತ ತಿಳ್ಕೊಂಡೆ.
ನಾನು ಎದೆ ದಿನ ಅಂತಿಂತೆ ತಿಳ್ಕೊಂಡೇನಿ.
ಅಯ್ಯೋ, ನೋಡ್ರಿ ಅಜ್ಜಿ ಇಷ್ಟು ಬೇಸುರ್ತಿ ಮಾತಾಡತ್ತಾಳ.
ಹಂಗಾರೆ ನೀವು ಕುಂದ್ರಿ.
ನಾ ಅದ
ಮಾತಾಡಕತ್ಯಾರ್ರಿ. ಅದಕ್ಕ ಹೇಳಾಕತ್ತೀನಲ್ರಿ, ಅದಕ್ಕ ಸುಮ್ಮ ಅಟ್ ಬರಗಣ
ಯೋ,
ವಾ.
ಕುಂದ್ರಿಸಿ.
ನೀವು ಕುಂದ್ರಿ.
ಕುಂದ್ರಲ.
ಹ್ಞೂ. ಅವನ ಮನ್ಯಾಗ ಇದ್ರೆ ಕುಂದ್ರಿ.
ಎದ್ರ ತನಕ ಕುಂದ್ರಬೇಕು ಹೇಳ್ರಿ.
ಅವನ ಮನ್ಯಾಗನ ಅಡ್ಯಾ ಪಡ್ಯಾಪನ ಮನ್ಯಾಗನ ಅದನ್ನ ಈಗ.
ಹಾಂ, ಕುಂದ್ರಿ ಕುಂದ್ರು, ಊಟ ಮಾಡೋನು. ಊಟ ಮಾಡಿ ಗಪ್ನ ಹಾಸಿಗೆ ಮಾಡಿ ಮಣ್ಕೋನು.
ಆ ಬುತ್ತಿ ಏನ್ ಮಾಡಂತಾರ?
ಮುಂಜಾನೆ ಎದ್ದು ಮಾರಿ ತಕ್ಕೊಂಡು ಚಹಾ ಕುಡಿದು.
ಹ್ಞೂ. ನಟ್ಟ ಮಾಡೋಣ.
ಹಾಂ, ಮತ್ತು.
ಹ್ಞೂ. ಮತ್ತೆ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ. ನಾಳೆ ಬರ್ತೀನಿ ನಾಳೆ.
ಯಾವಾಗ?
ನಾಳೆ ಬರ್ತೀನಿ ಈ ಹೊತ್ತಿಗೆ.
ನಾಳೆಗೆ?
ಹ್ಞೂ.
ಅಲ್ಲಿ ಈಗ ಹೇಳು.
ನಾಳೆ ಬರ್ತೀನಿ ಬಂದ.
ಅಲ್ಲ, ಈಗ.
ಮತ್ತೇನ್ರಿ?
ಮತ್ತೆ ಚಾಲು ಮಾಡಿದಿಲ್ಲ.
ಹಾಂ, ನೀವು ಮಾತಾಡ್ರಿ.
ಏನು ಮಾತಾಡ? ನೀನ ಏನಾರು ಮಾತಾಡಪ್ಪ, ವಿಡಿಯೋ ಮಾಡ್ತಾನ ರಾಘವೇಂದ್ರ.
ನಂಗೆ ಮಾತಾಡಕ್ಕೆ ಬರಂಗಿಲ್ಲ.
ಬರುವಾಗ ಬೆಳಕು ಐತೇನು ಕೈಯಾಗ?
ಐತಿ ಐತಿ, ಬಳಕ ಐತಿ.
ತಂದೆಯ?
ಹ್ಞೂ, ಬಳಕ ಐತಿ.
ಇಲ್ಲೇ ಮಕ್ಕೊರ್ಲ ರೀ ಅಮ್ಮಾರ.
ಬೇಡಪ್ಪ.
ನಾನು ಬರ್ಲ್ಯಾರಿ ನಿಮ್ಮ ಜೊತೆ ಮಕ್ಕಳು?
ಬಾ ಬಾ, ಯಾರು ಬೇಡತ್ತಾರ ರಾಜ.
ನಾಳೆ ಮುಂಜಾನೆ ರವಿವಾರ ಐತ್ರಿ.
ಒಬ್ಬರು ನಿಮ್ಮ ಕೂಡಿ.
ಮಗ.
ಇಲ್ಲಿ ಒಂದು ಈ ಒಂದು ಹಳ್ಳಿ ಅಂದ ಗಂಡು ಮಗ ಬರ್ತಿರ್ತಾನೆ.
ಹಾಂ.
ಅವ ಬರುದಿಲ್ಲ ಈಗ?
ಇಲ್ಲ.
ಮುದುಕ ಬರ್ತಿರ್ತಾನೊಂದು.
ಹ್ಞೂ ಹ್ಞೂ.
ಅವ ಬರುದಿಲ್ಲ ಏನು ಅನ್ನಿ.
ಇಲ್ಲ, ಬರಂಗಿಲ್ಲ.
ಮಾಡಿ ಮತ್ತು ನೀ ಇದ್ದಾಗ ಇಲ್ದಾಗ ಅವನ ಇದ್ದ ಒಂದು ತಿಂದ್ರೆ.
ಹ್ಞೂ.
ಬೇಕಾರೆ ಇನ್ನೊಂದಿಟ ಕುಂದ್ರಿ ಅಕ್ಕಿ ಕೂಡ.
ಏನಮ್ಮ?
ಇಲ್ಲಿ ಕದ್ದ ಎತ್ತಿಕೊಂಡು ಕೆಸಿಂದ
ಚರ್ಗಿ ಕುಂದ್ರ.
ಹೋಗಿ ಬಾಂಗ.
ಗಂಟು ಕಟ್ಕೊಂಡು ಓಡೆ ಹೊಕ್ಕಿದ್ದ.
ಆ.
ಕದ್ದ ಎತ್ತಿಕೊಂಡ ಗಂಟು ಕಟ್ಕೊಂಡು ಓಡೆ ಹೊಕ್ಕಿದ್ದ.
ಹಾಂ. ಹೌದಾ? ಆ, ಇವು ಶಿರ್ಗುಪ್ಪಿ ಮುದಕ.
ಹಾಂ.
ಹಾಂ ಹಾಂ ಹಾಂ. ಅವ ಇಲ್ಲಿ ಬಂದಿಲ್ಲ, ಈ ನಾನ 2 ದಿನ ಆತು ಬಂದ.
ಹ್ಞೂ, ಅದಕ್ಕೆ ಅಂತೀನಿ.
ಹ್ಞೂ. ಆರಾಮೀರ್, ಆರಾಮೀರ್.
ಅವ ಬೀದ್ರ ಗಾವ್ ಆಕತಿ.
ಏನಿಲ್ಲ.
ಆ ಗಂಡ್ಮಗ.
ಹ್ಞೂ.
ನಿಂದೇನು ಆರಾಮೈತಿ?
ಹ್ಞೂ, ಆರಾಮೈತಿ.
ಅಲ್ಲ, ನಿಂದು ಆರಾಮನ ಐತಿ.
ಹಾಂ. ಆರಾಮೈತಿ.
ಐತಿ. ಈಗ ಏನು ಹೆಣ್ಮಕ್ಳು ಬೇಕಾ ಇನ್ನೊಂದಿಬ್ಬರು?
ಎಲ್ಲಿ ತರ್ಲಿ ಹೆಣ್ಮಕ್ಳು? ಯಾರೂ ಬರಂಗಿಲ್ಲ.
ಹಂಗೆ ಯಾರು ಬರುದಿಲ್ಲ ಇಲ್ಲಿ.
ಹ್ಞೂ.
ಏನು ನಿನ್ನ ಆವಿಸ್ ಅರ್ಧ ಆವಿಷ್ ನಾವ್ ಇರಂಗಿಲ್ಲ, 100 ದಾಟೈತಿ. ನಿನ್ನ ಅರ್ಧ ಆವಿಷ್ ಇರಂಗಿಲ್ವ ನಾವು. ನೀ ಎಲ್ಲ ಜವಾರಿ ಮಾಲ್ ಇಷ್ಟು ದಿನ ಅದಿ ಅಂದ್ರೆ ಪುಣ್ಯ.
ಎಂಥ ದಯವ ಪುಣ್ಯ.
ಹ್ಮ್.
ದೌಳಾಕಿ.
ಭಾಳ ಸೊರಗಿ ಈಗ ಇಟ ಆಗ್ಯಾವ ಕೈ. ಭಾಳ ಸೊರಗಿ ನೋಡಿ ಕಿಟ್ಟ ಅದಾವ್ರ ಐತಿ.
ಹೌದು, ಏನೂ ಇಲ್ಲ.
ಹ್ಮ್ ಹ್ಮ್ ಮತ್ತೆ ಡಾಕ್ಟರ್ ಇಂಜೆಕ್ಷನ್ ಹೆಂಗ್ ಮಾಡ್ತಾನೆ ಯಾಂಬಲ್ ಬರೀ ಎಲ್ಲೂನು ಅದಾವ.
ಸರಿ. ನಮಗೆ ಯಾರು ತೋರಿಸ್ಬೇಕು?
ಅದ್ಯಾಕ ತೋರಿಸ್ತಾರಲ್ಲ ಅಂತ ನೋಡ್ತಾರ, ಎಲ್ಲ ಚಂದ ನೋಡ್ತಾರಲ್ಲ.
ಹಾಂ. ಯಾರು?
ಹ್ಮ್. ಚಲೋ ನೋಡ್ಯಾರಂತ ಇಷ್ಟು ಬದುಕಿಯವ. ಮತ್ತೆ ಚಲೋ ನೋಡ್ಲಿಕ್ಕಾರ ಆಗ ಹೋಗಿದ್ದಿ. ಚಲೋ ನೋಡ್ತಾರ ಕೂಸಿನ ಗತೆ ಚಲೋ ಐತಿ.
ಹಿಂಗೆ ಚಲೋ ಅನ್ಕೊಂತ ಹೋಗುದು.
ಹಂಗ ಹೇಳ ಮತ್ತೇನೆ.
ಸಸಿ ಚಲೋ.
ಹಾ.
ಸಸಿ ಚಲೋ.
ಹಾ, ಸೊಸಿ ಚಲೋ ಅದ ಕರಿ ಅಮ್ಮ.
ಹ್ಞೂ.
ಹ್ಮ್.
ಆಕಿದ ಪುಣ್ಯ ಇನ್ನು.
ಹಾ ಹಾ.
ಅದು ಬಾಯಿ ಮಾಡ್ತದೆ ಚಿಗರ್ಕರ್ಗತಿ ಒಮ್ಮೊಮ್ಮೆ ಮಾಡಿದ್ರು ಆಕಿದ್ದು ಹಚ್ಕೊಳ್ದ್ರನ್ನ. ಇವು ಗಂಡು ಮಕ್ಕಳು ಏನು ಇಲ್ಲ.
ನೋಡ್ರಿ ಅಜ್ಜಿಗೆ 100 ವರ್ಷ, 105 ವರ್ಷ ಆಗ್ಯಾವ್ರಿ ಅಜ್ಜಿಗೆ.
ಈಗ ಮಂದಿ ಜನ ಎಷ್ಟು ಸತ್ರು ಇಲ್ಲಿ.
ಬರದರಸರ ಬಂದಾಗ ಮಾತಾಡ್ಸಿ ಹೋಗಿದ್ನಿ. ಈ ಸರಿಯಾಗಿ ಬಂದೀನಿ. ಈಗ ಭಾಳ ಗೀಳಾಗೈತ್ರಿ ಮುದುಕಿ, ತೀರಾ ಸೊರಗೈತಿ.
ಈಗ ಜನ ಎಷ್ಟರ ಸತ್ರ ಇಲ್ಲಿ.
ಹಾಂ. ಅವ್ರ ಪುಣ್ಯ ಮುಗ್ದೈತೆ ಭೂಮಿ ಮ್ಯಾಗಿಂದ.
ಮತ್ತು ನಮ್ದ್ಯಾಕೆ ಮುಗಿಯಾಕಿಲ್ಲ?
ನಿನ್ ದಿನ ಅನ್ನದ ಋಣ ಐತಿ, ಭೂಮಿ ಋಣ ಐತಿ. ಮುಗೀತಂದ್ರ ಪರಮಾತ್ಮ ಕರ್ಕೊಂತಾನವ, ಯಾರು ಏನ್ ಮಾಡ್ದ?
ಬರೇ ನಮ್ಮನ್ನು ಕರ್ಕೊಂಡು ಹೋಗ್ಬಾರ್ದು ನೋಡು.
ಮುಗಿಬೇಕಲ್ಲ, ಮುಗಿಬೇಕಲ್ಲವ ಋಣ ನಮ್ದು. ಭೂಮಿ ಋಣ ಮುಗೀತಂದ್ರ ಒಂದ್ ಕ್ಷಣ ನಿಲ್ಬಿಡಂಗಿಲ್ಲ, ಲೌಟಿ ಹತ್ತಿರ್ತಾರ. ಅನ್ನದ ಋಣ ಮುಗೀತಂದ್ರ ಅನ್ನ ಹೋಗಂಗಿಲ್ಲ, ಅನ್ನ ಕಟ್ಟಾಕೈತಿ.
ಏನು ಮಾಡ್ತಾನೆ, ಏನು ಮಾಡ್ತಾನೋ ಏನಿದು ತಿಳಿವಲ್ದು ನನಗೆ.
ಗಂಗಾ ಮಾತೆ ಋಣ ಮುಗೀತಂದ್ರ ನೀರ್ ಹೋಗಂಗಿಲ್ಲ, ನೀರ್ ಹೋಗಲ್ಲು ಅಂತಾರ.
ಒಯ್ಬೇಕು ದೌಡು ನಮ್ಮನ್ನು.
ಅಂತಿರ್ಲ ಏನೋಡ್ರಿ.
ನನಗೆ 102 ವರ್ಷ ಆಗ್ಯಾವ ಈಗ.
ಹ್ಮ್. 102 ವರ್ಷ ಆಗ್ಯಾವ.
ಹಾಂ.
ಹ್ಮ್ ಹ್ಮ್.
ಇನ್ನು ಎಷ್ಟಾರ ಇರ್ತೈತೆ ಅದು. ಎಲ್ಲ ಹಸಿ ಅಂತಾರೆ, ಬಿಸಿ ಅಂತಾರೆ, ಮಾಡಿ ಹಾಕ್ತಾರೆ ಪಾಡ.
ಹ್ಮ್. ಹ್ಮ್.
ಮತ್ತು ಬರೀ ಹಿಡಿ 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 ಅಂತ ಹ್ಯಾಂಗೆ ನಂದು ಬಾಳೆ.
ಮಾಡಿದ್ರ ಗತಿ ಏನ? ಹಾ, ಹೆಂಗ ನಂದ ಚಲೋ ನೋಡ್ಕೋತಾಳ ಸೊಸಿ.
ಹಾಂ.
ಹ್ಮ್. ಪುಣ್ಯ ಮಾಡಿ ಚಲೋ ನೋಡ್ಕೋತಾಳ.
ರೊಟ್ಟಿ ರೊಟ್ಟಿ ಮಾಡಿದ್ರೆ ಆಕೆ ಕುಂತು ಮಾಡಿ ಕೊಡ್ತಾಳೆ ಸಸಿನ.
ಹ್ಮ್. ಹ್ಮ್. ಹ್ಮ್.
ಮತ್ತು ಅವರು ಉಳ್ಕೆದು ಬರುವುದಿಲ್ಲ ಅವ್ರು.
ಹ್ಮ್.
ಕರಿಯಟ್ಟು ಮಾಡ್ತಾರೆ ಆಕಿ ನಮ್ಮ
ಹ್ಮ್.
ಸಸಿದ ನನಗೆ ಪುಣ್ಯ.
ಹ್ಮ್. ಪುಣ್ಯ ಹತ್ಲಿ ಆಕಿಗೆ, ಚಂದಾಗಿ ನೋಡ್ಲಿ ಆಕಿ.
ಹಾಂ.
ಆಕಿ ಮುಪ್ಪಿನ ಕಾಲಕ್ಕ ಯಾರು ನೋಡ್ತಾರ, ಚಲೋತಾಗಿ ನೋಡ್ಲಿ ಆಕಿನ.
ನೋಡಲಿ, ಏನಾರ ಮಾಡಲಿ.
ನೋಡ್ಲಿ ಅಂತ ಆಶೀರ್ವಾದ ಮಾಡ.
ನಾವೊಂದಿಷ್ಟು ಕೈ ಮುಗಿದು ಹೊಕ್ಕಿವಿ ಇಷ್ಟೇ.
ಹ್ಮ್. ಹ್ಮ್.
ಆಕಿನ್ನಟ್ ಹಂಗೆ ಹಿಂಗೆ ನಮ್ಗತಿ ನೋಡ್ಕೊತ ಹೋಗ್ರಿಪ್ಪ ಅಂತ ಹೇಳೋದು ಅವ್ರಿಗೆ.
ಹಾ ರೀ. ಹಾ, ನಾನು ಹೆಂಗೆ ನೋಡಿದ್ರಲ್ಲ ಹಂಗೆ ಆಕಿನ ನೋಡ್ರಿ ಅಂತ ಹೇಳೋದು.
ಹ್ಞೂ.
ಅಲ್ಲಿ ನೋಡು, ಅಲ್ಲಿ.
ಹಾಂ.
ಆ ಕಡೆ ನೋಡು, ಅಲ್ಲಿ ನೋಡು.
ಏನು?
ಅಲ್ಲಿ ನೋಡಣ್ಣ ಹೇಳ.
ಯಾಕೆ?
ಅಲ್ಲಿ ಕ್ಯಾಮ್ರಾದಾಗ ಕಾಣ್ತಿ, ಕ್ಯಾಮ್ರಾ ಇಟ್ಟಿನಲ್ಲಿ.
ಹಾಂ ಹಾಂ.
ಹ್ಞೂ, ಕ್ಯಾಮ್ರಾ ಇಟ್ಟಿನಲ್ಲಿ. ನೋಡ್ರಿ, ನಮ್ಮ ಅಜ್ಜಿಗೆ 102 ವರ್ಷ ಆಗ್ಯಾವು. ಈಕಿನ ಈ ಅರ್ಧ ವರ್ಷ ನಾವು ಬದುಕಂಗಿಲ್ಲ.
ಟೀ ಐತೆ ಅದ್ರಾಗ?
ಹ್ಞೂ, ಟಿವಿ ಐತೆ ಅದ್ರಾಗ.
ಹಾಂ, ಹಂಗಿತ್ತಂದ್ರೆ ಮಂದಿ ಕುಂದಿರ್ತಾರೆ ಎಲ್ಲ ಇಲ್ಲಿ ಬಂದು ಬಂದು.
ಹಾಂ. ಟಿವಿ ಇದ್ರ.
ಹಾಂ.
ಹಾಂ.
ಹಾಂ, ಇಲ್ಲಿ ಹಡ್ಕದ ನಾಗವ್ವ ಬಲೆ ಟಿ ನೋಡೋಕೆ ಆಕಿ ನಮ್ಮ ಮನ್ಯಾಗ ಸರಾತ್ರ ತನಕ ಕುಂದಿರ್ತಾಳೆ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ
ಈಗ ಬಿಟ್ಟಾಳ. ಮೊನ್ನೆ ಒಂದಿಟ್ಟು ಒದ್ರಾಟ ಬಂತ ಆಕಿಗೆ ನಮ್ಗೆ.
ಹ್ಞೂ.
ಆಗಿಂದ ಬರುದಿಲ್ಲ ನಮ್ಮ ಮನೆಗೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಇಲ್ಲೊಬ್ರು ಈ ಮನ್ಯಾಗ ಒಬ್ರು ಇದ್ರಲ್ಲ.
ಆ.
ಈ ಮನ್ಯಾಗ ಇದ್ರಲ್ಲ, ಎಲ್ಲಿ ಹೋದ್ರ ಅದ?
ಯಾವಲ್ಲಿ?
ಇಲ್ಲಿ ಇಲ್ಲಿ ಆ ಮನ್ಯಾಗ ಇದ್ರಲ್ಲ.
ಅದಾರಲ್ಲ.
ಕದ ಹಾಕೈತೆ ಅದಕ್ಕನಿ.
ಈಗ ಹಾಕ್ಯಾರ.
ಹ್ಞೂ ಹ್ಞೂ.
ಕದ ಹಾಕ್ಯಾರ ಈಗ.
ಹ್ಞೂ.
ಹಾಕ್ಯಾರ ಅಂದ್ರುಗ ಅಟಟದಾರ, ಅಡ್ಡಾಡ್ತಾರೆ, ತೆರ್ತಾರ್ಗ.
ಹ್ಞೂ. ಹ್ಞೂ.
ಬರ್ತಾರ ಗಂಡುಗಳು ಮನ್ಕೊಳಕಾತು.
ಯಾರದಾರಲ್ಲಿ?
ಗಂಡು ಹುಡುಗರು.
ಹೌದನ? ಇಬ್ರಗ ತಾಯಿ ಮಗಳು ಇದ್ರಲ್ಲ.
ಆ.
ತಾಯಿ ಮಗಳು ಇದ್ರಲ್ಲ.
ಅಯ್ಯ, ಅವರಿಬ್ಬರು ಆಕೆ ತಾಯಿ ಸತ್ಲಲ್ರಿ.
ಅವ್ರವ್ ಸಾತ್ ಮುದುಕೆ.
ತಾಯಿ ಸಾಯನ ಆ ಮುದುಕಿ ಹೆಣ್ಮಗಳು ಮೆಟ್ಟ ಬಿಟ್ಟಾಳ ಆಕಿ.
ಆಕಿ ಕಣ್ ಕಾಣ್ತಿದ್ದಿಲ್ಲಲ್ಲ.
ಆ.
ಕಣ್ ಕಾಣ್ತಿದ್ದಿಲ್ಲ ಆಕಿಗೆ.
ಕಣ್ಣು ಕಾಣ್ತಿದ್ದಿಲ್ಲ.
ಹ್ಞೂ.
ಬಿಟ್ಟಾಳ. ಇಲ್ಲಿ ಹೊಲ್ದಾಗ ಅವ್ರ ತವ್ರದ ಮನಿದು ಮಣಿ ಅದಾವ.
ಹ್ಮ್. ಹ್ಮ್.
ಅವ್ರ ಅಕ್ಕ ತಂಗ್ಯಾರು ಅದಾರ.
ಹ್ಮ್.
ಇದ್ರೆ ಅವರು ರೊಟ್ಟಿ ಮಾಡಿಕೊಡ್ತೀವು, ಇಲ್ಲೇ ಊಟ ಮಾಡು, ಇಲ್ಲೇ ಇರು ಅಂತ ಅವ್ರು ಅಂದ್ರೆ.
ಹ್ಮ್.
ರೊಟ್ಟಿ ತರಕ್ಕೆ ದಿನಾ ಒಂದು ಕೈ ಯಾರು ಬರ್ಬೇಕು ನಿನಗೆ ಇಲ್ಲಿಗೆ ಅಂದ್ರೆ ಇವರು.
ಹ್ಮ್.
ದಿನಾ ನಾಲ್ಕು ರೊಟ್ಟಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು ಅವರು.
ಹ್ಮ್.
ಆಕೆಲ್ಲ ಚಲೋ ಇದ್ದಿದ್ವಿ.
ಹ್ಮ್.
ಆ ಹುಡುಗಿ ಏನು ಮಾಡೋದು, ಕಣ್ಣು ಕಾಣೋದಿಲ್ಲ ಆಕಿ.
ಹೌದು, ಆ ಮುದುಕಿ ಸತ್ಯ ಅವ್ರವ್ವ.
ಅವ್ರವ್ವನ ಸತ್ಲ.
ಅಯ್ಯೋ, ಯಾಕೆ ಜೋಪಾನ ಮಾಡ್ತಿದ್ಲಕಿನ?
ಹಾಂ, ಅವ್ರವ್ವ ಇದ್ರೆ ಇನ್ನೂ ಸಾವ್ತಿದ್ದಿಲ್ಲ ಆಕಿ.
ಹ್ಮ್.
ಕಟ್ಗೆ ಸತೆ ತಂದು ಕೂಡಿ ಹಾಕ್ಯಾಳ ನೋಡ್ರಿ.
ಅವ್ರವ್ವ.
ಹಾಂ.
ಆ ಮುದುಕಿ ಸತ್ಲ, ಆಕೆ ಕಣ್ ಕಾಣದ್ಲಕ್ಕೆ ಸತ್ಲ.
ಆ.
ಕಣ್ ಕಾಣದ್ಲಕ್ಕೆ ಸತ್ಲ, ಅವ್ರ ಅವ್ವನ ಸತ್ಲ.
ಇಲ್ಲ.
ಹಾ.
ಆಕೆ ಮಗಳು ಅದಾಳೆ.
ಅದಾಳ.
ಕಣ್ಣು ಕಾಣದಾಕಿ.
ಅದಾಳ, ಅವ್ರವ್ವ ಸತ್ಲ.
ಹಾಂ.
ಹಾ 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 ಹಾ.
ಪಾರ್ತೆ ಒಮ್ಮೆ ಸತ್ತಾಳ.
ಹ್ಮ್.
ಯಾರ್ದು ಹ್ಯಾಂಗೆ ಸಿಗ್ತೈತೆ ಅವ್ರಿಗೆ ಹಂಗೆ ಹೋಗುದು.
ಹ್ಮ್. ಹೌದು, ಯಾರ ಮೊದಲು ಟಿಕೆಟ್ ಬರ್ತೈತಿ ಬಸ್ ಹತ್ತೋದು.
ಹಾಂ. ಹಾಂ, ಅದ ಪಾಡ.
ಹಾ.
ಈಗ ಅದೊಂದು ಯಾವ್ದು ಬಂದತ್ ನೋಡಿ.
ಹ್ಮ್.
ಅಷ್ಟು ಕಡಿಯವ ಮತ್ತು ಪಳಿ ಹಾಕ್ಸ್ಕೊಂಡಾನ.
ಹ್ಮ್.
ಅದ್ರಾಗ ಅರ್ಧ ಮನೆ ಹಾಕ್ಯಾನ.
ಹ್ಮ್.
ಇಷ್ಟು ಕಡಿಯವ.
ಹ್ಮ್. ಬಂದ್ ಮಾಡಪ್ಪ.
ಏನೋ.
ಯಾವಾಗ ಹೆಪ್ಪ ಹಾಕೋದು ಯಾವಾಗ ನಾ?
ಅಜ್ಜಿ ಮುಂದೆ ಹಿಡಿಂಗ, ಅಜ್ಜ ಭಜನಾ ಮಾಡತಾಳ.
ಹಾಂ.
ಶಿವಾಯ ನಮಃ.
ಅಜ್ಜಿ ಮುಂದೆ ಹೋಗಿ ಅಲ್ಲಿ ಹಿಡಿ, ಆ ಕಡೆ ಆ ಕಡೆ ಹೊಳ್ಳನ್ನ, ಆ ಕಡೆ ಆ ಬೆಳಕಿಗೆ ಮಗ ಚಂದ ಕಾಣ.
ಓಂ ಶಿವ ಶಿವ ಶಿವ.
ಶಿರಾನದ ಆಕಿಗೆ ಆತಾತು.
ಆಯ್ ತಗೊಳ್ಳೆ.
ಶಿವ ಏನ್ ಮಾಡ ನಾನು.
ಹಾ, ಹಾಡ ಹಾಡ. ನಾನು ಚಾಲು ಮಾಡ್ಲೇನ್ರಿ?
ಚಾಲು ಮಾಡೈತೆ.
ಈಗ ಮುಖಟ ಏನಾಕತೆ?
ಹಾ ಹಾ, ಮಾಡ್ನಿ.
ಶಿವ ಏನ್ ಮಾ ಅಣ್ಣಮ್ಮ ಅನ್ನ.
ಶಿವಾಯ ನಮಃ ಓಂ ಅನ್ನ.
ಶಿವಾಯ ನಮಃ.
ಹಾ.
ಶಿವಾಯ ನಮಃ.
ಓಂ ಶಿವ ಸಾಂ ಶಿವ ಶಿವಾಯ.
ಹಂಗಂದ್ರೆ ಒಂದಿಟ್ಟು ಕಾಸು ಬೇಕಿಲ್ಲವ, ಎಷ್ಟೊತ್ತಿಗೆ ಮನ್ಕೋದು, ಎಷ್ಟೊತ್ತಿಗೆ ಆಡ್ಸೋದು ಅಂತ ಅಂದ್ರಿ ನಾ.
ಏ ಆಯೇ.
ಏ ತಾ ಉರಿ ಹಚ್ಚಿದ್ದಲ್ರಿ ನನ್ನ ಒದಿಗೆ. ಉರಿ ಹೆಣ್ಮಗಳಾಗ್ಯಾನ ಅಂತಾರ.
ಹ್ಮ್ ಇಲ್ಲ ಇಲ್ಲ, ಹೆಣ್ಮಗಳಂತೇನೆಲ್ಲ ಅದಕ್ಕೇನು ಎಲ್ಲ ಮಾಡ್ಬೇಕು. ನಳಮಹಾರಾಜ ಮಾಡಿಲ್ವಾ, ಎಲ್ಲ ಮಾಡ್ಯಾನು.
ಅವ್ರ ಕಡೆ ನೋಡಲ್ಲಿ.
ನೋಡ್ರಿ ನಮ್ ರಾಘು ಬ್ಯಾಳಿ ಹೊಡ್ಯಾತನ, ಅವ್ರ ಅಮ್ಮಗ್ ಸಹಾಯ ಮಾಡಾಕತ್ತಾನು. ಇನ್ ನಾಳೆ ಅವ್ನ ಹೆಂಡತಿ ಬಂದ್ರಂತ ಮುಗ್ದೋತ್, ಕುಂದ್ರಿಸಿ ಎಲ್ಲ ಮಾಡ್ತಾನ.
ಹಾ, ಮಾಡ್ತಾನ.
ಹೌದಿಲ್ಲಪ್ಪ?
ಅವ್ರ ಅಮ್ಮಗ್ ಮಾತ್ರ ಇಡ್ತಾನ, ಇಡ್ಲಿ.
ಹ್ಮ್, ಹೌದಿಲ್ಲ ಹೆಂಡತಿ?
ಈಗ ನೋಡ್ರಿ, ಬ್ಯಾರೆ ಆಗಾಕ ನಿಂತಾರ್ರಿ ಇವ್ರವ್. ಏನ್ ಮಾಡ್ತೀರಿ?
ಅದೊಂದು ಉಳ್ದೈತೆ ಏನ್?
ಹಾ, ಉಳ್ದೈತ್ರಿ ಅದ ಈ ಸದ್ಯ ರೀ.
ಹಾ,
ಅದ್ರಾಗೇನ ನಾವು ಅಲ್ಲಿ ಆಚೆ ಕಡೆ ಹಿಂದ್ ಮನಿ ಐತಲ್ರಿ ಒಂದ್, ಅವ್ರ ಮನಿ ಕಿರಿಕ ಇಸ್ಕೊಂಬಂದೇನ್ರಿ ಇಂದ.
ಅಲ್ಲ. ಹ್ಮ್ ಹ್ಮ್ ಬೀಸ ಇದು ತಿರಿ.
ಹೋಲಿ ಅಂತ ಹೇಳ್ರಿ.
ಹ್ಮ್ ಹಾಡ ಹಾಡ್ಕೋತ ಬೀಸ್ ನೋಡುನು ರಾಘು.
ಸಾಕಾತ್ರಿ. ಹ್ಮ್, ಹಾಡ್ತಿರ್ತಿಲ್ಲ ಹಾಡ.
ಹಾಡು.
ಯಾರು?
ಏನ್ರಿ ಒಟ್ಟ ಯಾರಂದ್ರ?
ರಾಘು ಶಾಣೆ ಬಾಳ ಅದಾನ್ರಿ.
ಹ್ಞೂ ರೀ, ಶಾಣೆ ಅದಾನ್ರಿ.
ಶಾಣೆ ಅದಾನ್ರಿ.
ಸಾಲ್ಯಾಗು ಶಾಣೆ ಅದಾನ್ರಿ ಅವ ಎಲ್ಲ.
ಹೌದ್ರಿ, ಹುಷಾರ್ ಬಾಳ ಅದಾನ್ ರಾಘು ರೀ.
ಶಾಣೆ ಅದಾರ.
ಹ್ಮ್
ಹಿಂಗೆ ಹೋದ್ನೆ.
ಹ್ಮ್
ಹಿಂಗೆ ಹೋಗಿ ನೆಲ ಗುಡಿಸ್ಕೊಂತ ಮತ್ತು ಹಿಂಗಾದ ಹಿಂಗೆ ಇಲ್ಲಿ ಆದ, ಮತ್ತು ಇಲ್ಲಿ ಆದ, ಇಲ್ಲಿ ಮನೆಗೆ ಬಂದೆ.
ಹ್ಮ್
ಹಿಂಗೆ ನೆಲ ಗುಡಿಸ್ಕೊಂತಾನ
ಹ್ಮ್
ಬಂದ್ರೆ ಮಂದಿ ಅಂತಾರಂತ, ಅಯ್ಯ ಊಟ ಕೊಡದಕ್ಕೆ ರೊಟ್ಟಿ ಕೊಡದಕ್ಕೆ ಅಡ್ಡಾಡಕತ್ತೈತೆ ಮುದುಕಿ ಅಂತಾರಂತ.
ಏನ್ ಬಿಡ,
ಹ್ಮ್
ಅವ್ರು ಇವ್ರು ಮಂದಿ ಮಂದಿ ಅಂತಾರಂತ ಆಕೆಗೆ.
ಏನ್ ಒದರ್ಸ್ತಿ?
ಹ್ಮ್
ಅಂತ ನಮ್ಗೆ ಸಿಗೋ.
ಇವ ನಿಮ್ಮ ಮಾನ್ ನೋಡಿ ಯಾವಾಗ ಮಾತಾಡ್ತಾನ.
ಹ್ಮ್.
ಆಕಿ ಗೊತ್ತಾಗಲ್ಲ.
ಎಷ್ಟು ಜನ ಇರ್ತಾರೆ ನೋಡಿ.
ಫೋನ್ ಯಾರಿಗೆ ಹಚ್ಚಿರಿ ನೀವು? ನಿಮ್ಗ ಹಚ್ಚ ಅಂತ ಹೇಳವ.
ನಮ್ಮ ಮನೆ ಹೊಲ್ಯಾರಿಗೆ ಅಂತ ಹೇಳ್ರಿ ನೀವು.
ಏನೋ ಮಾಡಕತ್ತಿಲ್ರಿ ಈಗ.
ಏನಂತೆ?
ಫೋನ್ಯಾಗ ಮಾತಾಡತ್ತಾರ ಅಜ್ಜಿ.
ಬ್ಯಾಳಿ ಹೊಡಿಯತ್ತೀವ್ರಿ ಬ್ಯಾಳಿ.
ನಿಮ್ಮಾರ?
ಇಲ್ಲ ಇಲ್ಲ, ಅಲ್ಲಿ ಅಣ್ಣದ ಅವ್ರ ಈಗ ಲಾಕ್ ಅಣ್ಣನ ಕೂಡ ಮಾತಾಡತ್ತಾರ.
ಅಲ್ಲಿ
ಹ್ಮ್
ಈಗ ಗಾಡಿ ಹತ್ತಿ ಬಿಡ್ರಿ ಈಗ.
ಮಠದಾಗ ಮಂದಿ ರಗಡ್ ಬರ್ತಿದ್ರು ಆಗ.
ಬರ್ತಿದ್ರಲ್ಲ.
ಕುಂದಿರ್ತಿದ್ರು,
ಸಂಜೆ ಮಾಡೇ ಬಿಡು.
ಹ್ಮ್
ನಿಂದಿರ್ತಿದ್ರು, ಮತ್ತು ಎಲ್ಲನೂ ಚಹಾ ಮಾಡ್ತಿದ್ವು, ಊಟ ಮಾಡ್ತಿದ್ವಿ, ಏನಾರು ಅಡ್ಗೆ ಮಾಡಿ
ಶ್ರಾವಣ ಬರ್ತದಲ್ಲ ಮತ್ತ ಬಾರ ಕರೆಯಲ್ಲ ಒಮ್ಮೆ.
ಹ್ಮ್
ಎಲ್ಲನೂ ಬಿಟ್ಕೊಟ್ಟು ಅಷ್ಟು ಹೋಗ್ಯಾವ. ಹಂಗೆ ಎಲ್ಲಿ ಹೋಗ್ಯಾವ?
<laughs>
ಬರುವಾಗ ಒಂದೆರಡು ಬೀರ್ ಬಾಟ್ಲಿ
ಎಂಥ ಎಡ್ಡಳ್ಳಿ ಮಠ.
ಹ್ಞೂ.
ಎಡ್ಡಳ್ಳಿ ಮಠ ಹೆಂಗಿತ್ತು?
ಬರುವಾಗ ಒಂದೆರಡು ಬೀರ್ ಬಾಟ್ಲಿ.
ಆದ್ರೆ ಆ ಮಠದೊಳ್ಳೆ ಏನು ಉಳಿದಿಲ್ಲ ಕಸರು.
ಸಿಗ್ತಾವ, ಸಿಗ್ತಾವ. ಎಲ್ಲ ಕಡೆ ಸಿಗ್ತಾವ.
ಅಲ್ಲಿ ಮಠದಾಗ ಯಾರು ಇದ್ದಂಗಿಲ್ಲ.
ಯಾರಿಲ್ಲ, ಬಸವಾನಂದಪ್ಪರು ಅದು ಇದಕ್ಕೆ ಹೋಗಿ ಇದ್ರಾಗಿರ್ತಾರೆ
ಏನ್ ಮಲ್ಲಪ್ಪ ಫೋನ್
ಹಾಂ,
ಭದ್ರಾವತಿಯಾಗ.
ಹಚ್ಚಿದ್ರ?
ಯಾರು ಇದ್ದಂಗಿಲ್ಲ.
ಹ್ಞೂ.
ನಾಳೆ ಹಚ್ಚ.
ಹ್ಮ್, ಏನಂದ? ಆರಾಮದ ಅಂತ. ಹ್ಮ್. ಏನ್?
100 ಆಗಿರ್ಬೇಕ್ರಿ ಅಜ್ಜಿಗೆ.
ಆಗ್ಯಾವ್ರಿ, 100ಕ್ಕೆ 2 ಆಗ್ಯಾವ್ರಿ.
ಹ್ಞೂ.
ಆಗ್ಯಾವ್ರಿ. ಆತಾಗ ಆತಾರ್ರಿ.
ಅಜ್ಜಿ ನೋಡು.
ಹಾಂ. ತಲೆ ಇಕ್ಕೊಂಡಿಲ್ಲ, ಏನಿಲ್ಲ, ಹೆಂಗಾಗ್ಯಾವ ನೋಡ್ರಿ.
ಇರ್ಲಿ ಇರ್ಲಿ ಹೇಳ್ರಿ.
ನಮಗೆ ನೀ ಬಂದ್ರೆ ನಮ್ಮದು ಚಂದ ಕಾಣ್ತತಿ.
ಬರ್ತೀನಿ ಬರ್ತೀನಿ.
ಚಂದಿನ
ಬರ್ಲಿಕ್ಕಂದ್ರೆ ಅಲ್ಲೇ ನಡಿ, ಇದೇನು
ಬರ್ತೀನಿ.
ಅದು ಇದ್ರದ್ದು ಏನಾತ್ರಿ?
ಮಠದಾಗ ಯಾರು ಇಲ್ಲ ಏನು
ಏನವ?
ಅವ ರೊಕ್ಕ ತುಂಬಿದೇವಲ್ರಿ.
ಅಂತಾರೆ, ಸುಮ್ಮನೆ ಹೋಗ್ತಾರೆ.
ಹ್ಞೂ, ಚಾಲು ಐತ್ರಿ ಅದು.
ಚಲೋ ಐತ್ರಿ.
ಹ್ಞೂ ರೀ, ಈ ರೇಟ್ ಕಡಿಮೆ ಆಗೈತ್ರಿ ಅದು.
ಹಾಂ ರೀ.
ಇನ್ನಟ್ಟು ಜೋಡು ಮಾಡ್ಕೊಂಡಿಟ್ಟು ಯಾರನ್ನ
ಎಷ್ಟ್ ದಿನಕ್ಕೆ ಬರ್ತಾವ್ರಿ ಅವ?
ಯಾರನ್ನ ಜೋಡ್ ಮಾಡೋದು?
ಹಾಂ ರೀ.
ಓಯವ್ವ.
ಎಷ್ಟ್ ದಿನಕ್ಕೆ ಬರ್ತಾವ್ರಿ?
ದೇವ್ರ.
ಅವು ಒಮ್ಮೆ ರೇಟ್ ಹೆಚ್ಚಾಕೈತ್ರಿ, ಒಮ್ಮೆ ಇಳಿತೈತಿ. ಅವಾಗ ತುಂಬಿ ಹೆಚ್ಚಿತ್ತು ರೇಟ.
ಹಾಂ ರೀ.
ಇವಾಗ ಬರೀ 20, ಮೊನ್ನೆ 50 ಇತ್ತು, ಈಗ 20 ಆಗೈತೆ.
ಹಿಂಗೆ ತಿಥಿ ಮತ್ತಿಗೆ ನೀಡಿಸ್ಕೊಳಕ್ಕೆ ಹೋಗುದಿಲ್ಲ.
ಏನು ಮಾಡೋದ? ಹ್ಞೂ.
ಒಂದು ತಟ್ಟಿ ತಟ್ಟಿ ಹೋಳಿಗೆ ಬರ್ತಾವೆ, ಒಂದು ತಟ್ಟಿ ತಟ್ಟಿ ಹಣ್ಣು ಬರ್ತತಿ, ಎಲ್ಲ ಬರ್ತತಿ.
ಹ್ಞೂ. ಹ್ಞೂ.
ನೀಡಿಸ್ಕೊಳಕ್ಕೆ ಹೋಗುದಿಲ್ಲ ಈ ಊರಾಗ.
ಹ್ಞೂ, ಹಲೋ, ಹೇಳಿ ಮಾತಾಜಿ. ಇಲ್ಲಿ ಒಂದು ಮನೆಗೆ ಬಂದಿದ್ವಿ, ಭಕ್ತರ ಮನೆಗೆ, ಒಬ್ಬ ಅಜ್ಜಿ ಮಾತಾಡ್ಸಕ್ಕೆ.
ನಾನು ಅటు ಹೋಗಕ್ಕೆ ಹತ್ತಿದ್ನವ, ಅದು ಮಾತು ನನಗೆ ಹಿಂಗೆ ಆತು ನೋಡಿ.
ಹ್ಞೂ, ಏನು ಹೋಗಿ ಬಂದೆ ನೀವು ಊರಿಗೆ? ಯಾವ ಕ್ರಾಸ? ಹುಡುಗೇರಿ ಕ್ರಾ ಅದ ನಿಮ್ಮ ಮಠನಲ್ಲ. ಹ್ಞೂ ಹ್ಞೂ ಹ್ಞೂ. ಕ್ರಾಸ್ ಅಂದ್ರೆ ಅಣದಿನಿ ಇದ್ರಾಗ ಬಂದ್ಲ ನನಗೆ ಘಟ ಇದು ಯಾವ ಯಾವ್ದು ಗದನಕೆರೆ ಕ್ರಾಸ್. ಕ್ರಾಸ್ ಅಂದಿಲ್ಲ, ಅಲ್ಲಿ ಬಂದ ನಾನು. ಹೌದು, ಗದನಕೆರೆ ಕ್ರಾಸ್ ಅಂತಾರ ಅದಕ್ಕೆ. ಹ್ಞೂ.
ಯಾರು?
ಮಾತಾಜಿ ಶರಣಮ್ಮವ್ರ. ಹ್ಞೂ, ಚಾ ಕುಡ್ದು ಬರ್ತನ. ಎಲ್ಲಿಗೆ ಬರಲಿ? ಯಾವ ಕತ್ರಿಗೆ?
ನಾ ಇದ್ರನ್ನ ಬಿದ್ದ ನೋಡಿ ನೀರು.
ಹ್ಞೂ, ಎದಕ್ಕೆ ಬರಲಿ? ಹ್ಞೂ, ಕಳ್ಸಂಗ ಇಲ್ಲೇ ಪಾನ್ಸಲ್. ಹ್ಞೂ.
ನಾನು ಆಗಲೇ ಊಟ ಮಾಡಿದೆವು.
ಪಾನ್ಸಲ್ ಕಳಿಸ್ ಪಾನ್ಸಲ್.
ಊಟ ಮಾಡೋಣ ತುಂಬಿ ಇಟ್ಕೊಂಡಿದ್ದೀವು ಅವ ನೀರಿವು.
ಹ್ಞೂ. ಹ್ಞೂ, ತಿಂತೀನಿಲ್ಲ ನಾ. ಅವ್ರ ಮನ್ಯಾಗ ಎಷ್ಟು 3 ತಿಂಗಳನ್ನ ಎಷ್ಟು ತಿಂಗಳು ಊಟ ಮಾಡೀನಿ. ಹ್ಞೂ.
ಏನ್ ಬ್ಯಾಡ್ರಿ, ಏನ್ ಬ್ಯಾಡ.
ಯಾರ್ದಾರ ಹಿಂಬಾಲ? ಹ್ಞೂ.
ಹ್ಞೂ ಹ್ಞೂ ಸರಿ ಸರಿ, ಆಯ್ತು ಆಯ್ತು. ಇಲ್ಲ, ಇಡ್ಲಿ.